ಹಾಸನ ಜಿಲ್ಲಾ ಬಿಜೆಪಿ ಯುವ ಮೋರ್ಚಾ ವತಿಯಿಂದ ದೇಶದ ಹೆಮ್ಮೆಯ ಪ್ರಧಾನಿ ಶ್ರೀ ನರೇಂದ್ರ ಮೋದಿ ಅವರ ಕುರಿತು ಹಾಗೂ ದೇಶದ ಯುವ ಸಮೂಹದ ವಿರುದ್ಧ ರಾಜ್ಯ ಸಚಿವರಾದ ಶಿವರಾಜ ತಂಗಡಗಿ ಅವರು ನೀಡಿದ ಅವಹೇಳನಕಾರಿ ಹೇಳಿಕೆಯನ್ನು ಖಂಡಿಸಿ ಇಂದು ಹಾಸನ ನಗರದಲ್ಲಿ ಪ್ರತಿಭಟನೆಯನ್ನು ನಡೆಸಲಾಯಿತು. ಕಾಂಗ್ರೆಸ್ನ ಸಚಿವರಾದ ಶಿವರಾಜ್ ತಂಗಡಗಿ ಅವರ ವಿರುದ್ಧ ಘೋಷಣೆಗಳನ್ನು ಕೂಗಿ ನಂತರ ಪೊಲೀಸ್ ಠಾಣೆಗೆ ತೆರಳಿ ಸೂಕ್ತ ಕಾನೂನು ಕ್ರಮ ಜರುಗಿಸುವಂತೆ ಆಗ್ರಹಿಸಲಾಯಿತು. ಈ ಪ್ರತಿಭಟನೆಯಲ್ಲಿ ರಾಜ್ಯ ಯುವ ಮೋರ್ಚಾ ಉಪಾಧ್ಯಕ್ಷ ಹರ್ಷಿತ್ ವೆಂಕಟೇಶ್, ಬಿಜೆಪಿ ನಗರ ಮಂಡಲ ಅಧ್ಯಕ್ಷ ಯೋಗೇಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಜಾಸ್ತಿ ನೋಡಿ ಸರ್, ಎಲ್ಲ ಡಿಸ್ಟ್ರಿಕ್ಟ್ ಫುಲ್ ಚೇಂಜ್ ಆಗಿದೆ.
ಚೇಂಜ್ ಆಗಿದೆ ಸರ್. ಈಗ ನಮ್ಮ ರಾಷ್ಟ್ರದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರ ಮೇಲೆ ಮತ್ತೆ ಅವರನ್ನ ಹಿಂಬಾಲಿಸುವಂತ ಈ ದೇಶದ ಸಾವಿರಾರು ಲಕ್ಷಾಂತರ ಯುವಕರ ಅಂತ ನರೇಂದ್ರ ಮೋದಿ ಅವರ ಬಗ್ಗೆ ಅವಹೇಳನವಾಗಿ ಅವರು ಶಿವರಾಜ್ ತಂಗಡಗಿ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಮೊನ್ನೆ ಮೊನ್ನೆ ಅವ್ರು ಹೇಳ್ತಾರೆ, ಯಾರ್ಯಾರು ಯುವಕರು ಮೋದಿ ಮೋದಿ ಅಂತ ಕೂಗ್ತಾರೆ ಅವ್ರಿಗೆ ಕಪಾಳ ಮೋಕ್ಷ ಮಾಡಬೇಕು ಅಂತ ಹೇಳ್ತಾರೆ.
ಶಿವರಾಜ್ ತಂಗಡಗಿ.
ಒಬ್ರು ಸಚಿವರಾಗಿರ್ತಾರೆ, ಸಮಾಜದಲ್ಲಿ ಅಶಾಂತಿ ಉಂಟು ಮಾಡ್ಲಿಕ್ಕೆ ಅವರು ಮುಖ್ಯ ಕಾರಣ ಆಗ್ತಿದ್ದಾರೆ. ಹಾಗಾಗಿ ಅವರನ್ನ ಅವ್ರ ಮೇಲೆ ಸೂಕ್ತ ಕಾನೂನು ಕ್ರಮ ತಗೊಳ್ಬೇಕು ಅಂತೇಳಿ ತಮ್ಮ ಮೂಲಕ ನಾವು ಆ ಚುನಾವಣಾ ಆಯೋಗ ಮತ್ತು ಜಿಲ್ಲಾಧಿಕಾರಿಗಳಿಗೆ ತಮ್ಮ ಮೂಲಕ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಅವ್ರು ಏನಾರು ಈ ಚುನಾವಣೆ ನಡೆಯೋ ತನಕ ಅವ್ರೆಲ್ಲೇ ಈ ತರದ ಅವಹೇಳನ ಹೇಳಿಕೆಗಳನ್ನ ಕೊಡ್ತಾರೆ ಅಂದ್ರೆ ನಾವು ಅವ್ರ ಮೇಲೆ ದಾಳಿ ಮಾಡುವಂತ ಕೆಲಸ ಮಾಡ್ತೀವಿ, ಅಂದ್ರೆ ಪ್ರತಿಭಟನಾ ದಾಳಿಯನ್ನು ಮಾಡ್ತೀವಿ. ಹಾಗಾಗಿ ಅವರು ಯಾವುದೇ ಕಾರಣಕ್ಕೂ ನಮ್ಮ ಜಿಲ್ಲೆಗೂ ಕೂಡ ಕಾಲ್ ಕಾಲಿಡಬಾರ್ದು, ಸದ್ಯದ ಶಾಂತಿಯ ದೃಷ್ಟಿಯಿಂದ ಅಶಾಂತಿಯನ್ನು ಉಂಟು ಮಾಡಬಾರ್ದು ಅಂತ ಹೇಳ್ತೀವಿ. ಆ ಇದ್ರ ಮೇಲೆ ತಾವು ಸೂಕ್ತ ಕ್ರಮ ತಗೊಳ್ಬೇಕು, ಇಲ್ಲಾಂದ್ರೆ ನಾವು ಹೋರಾಟ ನಿರಂತರವಾಗಿ ಮಾಡ್ತೀವಿ ಅಂತ ಹೇಳಿ ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾದ ವತಿಯಿಂದ ನಾವು ಹೇಳ್ತೀವಿ, ನಿಮ್ಗೆ ಮನವಿ ಮಾಡ್ತೀವಿ.
ಹಾಸನಿಗೆ ಬಂದ್ ಹಾಸನಿಗೆ ಬಂದ್ರೆ ನಾವು ಮಸಿ ಬಳೆ ಅಂತ ಕಾರ್ಯಕ್ರಮ ಮಾಡ್ತೀವಿ. ಶಿವರಾಜ್ ತಂಗಡಗಿ ಅವರು ಅವರು ಚುನಾವಣೆಯಲ್ಲಿ ಸೋಲ ಒಂದು ಭಯದಿಂದ ಇಡೀ ರಾಜ್ಯದಲ್ಲಿ ಈ ತರ ಸ್ಟೇಟ್ಮೆಂಟ್ಗಳು ಕೊಡ್ತಿದ್ದಾರೆ. ದಯಮಾಡಿ ನೀವು ಡಿ ಸಿಗೆ ಮನವಿ ಕೊಟ್ಟು ಎಚ್ಚರಿಕೆ ಸಂದೇಶ, ಯಾವುದೇ ಕಾರಣಕ್ಕೂ ಹಾಸನ ಗಡಿ ಒಳಗಡೆ ಬಂದ್ರೆ ನಾವು ಯುವ ಮೋರ್ಚಾ ಹಾಸನ ಜಿಲ್ಲೆಯಿಂದ ಅವರಿಗೆ ಮುಖ್ಯ ಹಾಕಿ ಮಸಿ ಬಳೆ ಅಂತ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ದಯಮಾಡಿ ಅವ್ರು ಬರ್ತಾ ಇರ್ತಾರೆ ನೋಡ್ಕೊಂಡು ಡಿ ಸಿಗೊಂದು ಮನವಿ.